ನಮಸ್ಕಾರ ವೀಕ್ಷಕರೇ, Startup29 ಭಾರತೀಯ ಚಾನಲ್ಗೆ ಸ್ವಾಗತ. ಮೈಸೂರಿನಲ್ಲಿರುವಂತಹ ಗಣಪತಿ ಸಚ್ಚಿದಾನಂದ ಆಶ್ರಮಕ್ಕೆ ನಾವು ಹೋದಾಗ ದತ್ತಕ್ರಿಯಾ ಯೋಗವನ್ನು ಮಾಡ್ತಾ ಇರುವಂತಹ ಒಬ್ಬರು 82ರ ವೃದ್ಧೆಯಾದಂತಹ ಸುಭದ್ರಮ್ಮನವರನ್ನ ನಾವು ನೋಡಿದ್ವಿ. ತುಂಬ ಖುಷಿಯಾಯಿತು. ಅವ್ರ ಹತ್ರ ನಾವು ಮಾತಾಡ್ತಾ ನಿಮ್ಮದು ಒಂದು ಸಂದರ್ಶನ ಬೇಕು ಅಂತ ಕೇಳಿದಾಗ ಖುಷಿಯಿಂದ ಒಪ್ಕೊಂಡ್ರು ಹಾಗೂ ಮನೆಗೂ ಕೂಡ ಇನ್ವೈಟ್ ಮಾಡಿದ್ರು. ನಾವು ಮನೆಗೆ ಹೋದ್ಮೇಲೆ ಗೊತ್ತಾಯಿತು, ಇವ್ರ ಮನೇಲಿ ರಾಶಿ ರಾಶಿ ಪುಸ್ತಕಗಳಿತ್ತು. ಭಾರತೀಯ ಸಂಸ್ಕೃತಿ, ವಿಜ್ಞಾನ, ಹೀಗೆ ಹಲವಾರು ಪುಸ್ತಕಗಳನ್ನ ನಾವು ನೋಡಿದ ಮೇಲೆ ಗೊತ್ತಾಯಿತು ಇವರು ಇಷ್ಟು ಖುಷಿಯಿಂದ ಲವಲವಿಕೆಯಿಂದ ಇದ್ದಾರೆ ಅನ್ನೋದಕ್ಕೆ ಕಾರಣ ಈ ಪುಸ್ತಕಗಳೇ ಅಂತ ನಮಗೆ ಅರ್ಥ ಆಯಿತು. ಮನೆಯಲ್ಲಿ ಯಾರೂ ಇರಲಿಲ್ಲ, ಅಜ್ಜಿ ಒಬ್ಬರೇ ಇದ್ದರು. ಅವ್ರ ಸಂಬಂಧಿಕರು ಮೋಸ್ಟ್ಲಿ ಅವತ್ತು ಯಾರೂ ಇರಲಿಲ್ಲ. ಅವ್ರನ್ನ ಯಾರನ್ನೂ ನಾವು ಮೀಟ್ ಮಾಡ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮು ಅವ್ರ ಹತ್ರ ಮೀಟ್ ಮಾಡಿಸ್ತೀನಿ. ಬನ್ನಿ, ಇನ್ನು ತಡ ಮಾಡೋದು ಬೇಡ. ಹಾಗೂ ಇವತ್ತು ಸರ್ವಾಂಗಾಸನ, ಸರ್ವಾಂಗಾಸನದ ವಿವಿಧ ಆಸನಗಳು, ವೀರಾಸನ, ವಜ್ರಾಸನ ಹಾಗೂ ಮಂತ್ರ ಸಹಿತ 12 ಸೂರ್ಯ ನಮಸ್ಕಾರಗಳು, ಇವೆಲ್ಲದರ ಬಗ್ಗೆ ಸುಲಭವಾಗಿ ಸುಭದ್ರಮ್ಮನವರು ನಮಗೆ ಮಾಹಿತಿ ಕೊಡ್ತಾರೆ. ಅಷ್ಟೆ.
ಜೈ ಗುರುದತ್ತ. ಓಂ ಶ್ರೀ ಗಣಪತಿ ಸಚ್ಚಿದಾನಂದ ಸದ್ಗುರುಭ್ಯೋ ನಮೋ ನಮಃ. ಯೋಗಾಚಾರ್ಯಂ ಯೋಗಾರೂಢಂ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಗೆ ನಮಸ್ಕಾರ. ಶ್ರೀಭೂಯುತ ಶ್ರೀಹರಿ ಚಿಹ್ನಿತಾಭ್ಯಾಂ ಅಗಸ್ತ್ಯರೇಖಾದಿಭಿರಂಚಿತಾಭ್ಯಾಂ ನಿಗೂಢ ಬೀಜಾಕ್ಷರಮುದ್ರಿತಾಭ್ಯಾಂ ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. ಮೂಲಾಧಾರಂ ತಥಾ ಸ್ವಾಧಿಷ್ಠಾನಂಚ ಮಣಿಪೂರಕಂ ಅನಾಹತಂ ವಿಶುದ್ಧಾಖ್ಯಮಾಜ್ಞಾಚಕ್ರಂ ವಿದುರ್ಬುಧಾಃ ತವಾಧಾರಸ್ವರೂಪಾಣಿ ಕೋಣಚಕ್ರಾಣಿ ಪಾರ್ವತಿ. ತ್ರಿಕೋಣರೂಪಿಣಿ ಶಕ್ತಿರ್ಬಿಂದುರೂಪ ಶಿವಸ್ಮೃತಃ ಅವಿನಾಭಾವ ಸಂಬಂಧಸ್ತಸ್ಮಾತ್ ಬಿಂದು ತ್ರಿಕೋಣಯೋಃ. ಹರಿ ಓಂ ತತ್ಸತ್. ಸರ್ವಾಂಗಾಸನವನ್ನು ಕ್ವೀನಾಪಾಸನ ಅಂತ ಕರೀತಾರೆ. ಈ ಸರ್ವಾಂಗಾಸನ ಸಾಧಾರಣವಾಗಿ ಸ್ವಲ್ಪ ಹೆಚ್ಚು ಈ ತಾಡನ ಕ್ರಿಯೆ, ಪದ್ಮಾಸನ, ವಜ್ರಾಸನ ಇವೆಲ್ಲ ಕಲಿತ ಮೇಲೆ ಸುಲಭವಾಗಿ ಎಲ್ಲರೂ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ ಸರ್ವಾಂಗಾಸನವನ್ನು ತೋರಿಸ್ತೀನಿ ಈಗ. ಅದಕ್ಕೆ ಮುಂಚೆ ಹೀಗೆ ನೆಟ್ಟಿಗೆ ಮಲ್ಕೋಬೇಕು. ನೆಟ್ಟಿಗೆ ಮಲ್ಕೊಂಡು ಕಾಲುಗಳು ಜೋಡಿಸಿರಬೇಕು, ಕೈಗಳು ತೊಡೆ ಹತ್ತಿರ ಇಟ್ಕೊಂಡಿರಬೇಕು. ಆಮೇಲೆ ನಿಧಾನಕ್ಕೆ ಕಾಲನ್ನು ಹೀಗೆ ಎತ್ತಬೇಕು.
ಯಪ್ಪ.
ಹೀಗೆ ಪೂರ್ತಿ ಎತ್ತಿ ಈ ಥರ ಇದ್ದಾಗ ಆ ಎರಡು ಕಾಲು ಜೋಡಿಸಿರ್ತೀವಲ್ಲ, ಆ ಮಧ್ಯದಲ್ಲಿ ಜಾಗ ಇದೆಯಲ್ಲ ಕಂಡಿ, ಆ ಕಂಡಿಲಿ ನೀರು ಬಿಟ್ಟರೆ ನಮ್ಮ ಬಾಯಿಗೆ ಬೀಳಬೇಕದು. ಆ ಮಟ್ಟಕ್ಕೆ ನಾವು ಆ ಕಾಲನ್ನು ಎತ್ತಿ ಹಿಡ್ಕೊಂಡಿರ್ಬೇಕು. ಇದಕ್ಕೆ ಸರ್ವಾಂಗಾಸನ ಅಂತ ಕರೀತಾರೆ. ಈ ಸರ್ವಾಂಗಾಸನದಲ್ಲಿ ಗರುಡ ನಮಸ್ಕಾರ ಕೂಡ ಮಾಡ್ಬೋದು. ಆ ಗರುಡ ನಮಸ್ಕಾರ ಮಾಡೋಕ್ಕೆ ಹೀಗೆ ಸರ್ವಾಂಗ ಗರುಡಾಸನ ಎರಡು ಕಾಲಲ್ಲಿ ಮಾಡ್ಬೋದು. ಆಮೇಲೆ ಇಲ್ಲೇ ಪದ್ಮಾಸನನೂ ಹಾಕ್ಬೋದು, ಸರ್ವಾಂಗ ಪದ್ಮಾಸನ. ಈ ಸರ್ವಾಂಗ ಪದ್ಮಾಸನನೂ ಕೂಡ ಎರಡು ಕಾಲಲ್ಲೂ ಹಾಕ್ಬೋದು. ಆಮೇಲೆ ಇದೇ ಸರ್ವಾಂಗಾಸನನ ಹೀಗೆ ಕಾಲು ಬಿಟ್ಟು ನೇರ ಮಾಡಿಕೊಂಡು ಇದರಲ್ಲೇ ಹಲಾಸನಕ್ಕೂ ಹೋಗ್ಬೋದು. ಕಾಲೆರಡು ಹೀಗೆ ಬರುತ್ತೆ, ಹೀಗೆ ಹಲಾಸನ ಹಾಕಿ ಕೈ ಹೀಗೆ, ಇದು ಹಲಾಸನದಲ್ಲಿ ಒಂದು ಪ್ರಭೇದ. ಈ ಹಲಾಸನ ಹಾಕಿದ್ಮೇಲೆ ಕರ್ಣಪೀಡಾಸನ ಅಂತ ಎರಡು ಕೈಯಲ್ಲಿ ಎರಡು ಕಿವಿನೂ ಹಿಡ್ಕೊಂಡು ಈ ಕಾಲು ಒಂದಕ್ಕೊಂದು ಸೇರಿಸ್ಕೋಬೇಕು ಹೀಗೆ ಕರ್ಣಪೀಡಾಸನ. ಆಮೇಲೆ ಸರ್ವಾಂಗಾಸನಕ್ಕೆ ಬಂದು ಹಾಗೆ ಎದ್ದು ಇದು ಮಾಡಬೇಕು. ಈ ಸರ್ವಾಂಗಾಸನ ಹಾಕಿದ್ಮೇಲೆ ಮತ್ಸ್ಯಾಸನ ಅಂತ, ಮತ್ಸ್ಯೇಂದ್ರಾಸನ ಅಂತ ಹೆಸರು ಇದಕ್ಕೆ. ಇದು ಹಾಕಲೇಬೇಕು, ಕೌಂಟರ್ ಆಸನ ಇದು. ಇದನ್ನು ಕೂಡ ಎರಡು ಕಾಲಲ್ಲೂ ಹಾಕ್ಬೋದು. ಕಾಲು ಬದಲಿಸಿ ಹಾಕೋದನ್ನು ಅಭ್ಯಾಸ ಮಾಡಬೇಕು. ಈಗ ಎದ್ದು ಕೂತ್ಕೊಳ್ಬೇಕಾದ್ರೆ ಉಸಿರು ತಗೊಂಡು ಉಸಿರು ಬಿಡ್ತಾ ಹಾಗೆ ಹೇಳ್ಬೇಕು.
ಪದ್ಮಾಸನ ಹಾಕಿ ಅದರಲ್ಲಿ ಗರ್ಭಪಿಂಡಾಸನ ಅಂತ ಹಾಕ್ಬೋದು. ಇದು ಪದ್ಮಾಸನ. ಇದರಲ್ಲಿ ಉಸಿರು ತಗೊಂಡು ಸ್ವಲ್ಪ ಮೇಲಕ್ಕೆದ್ರೆ ತೋಲಾಸನ ಮಾಡ್ಬೋದು. ತೋಲಾಸನ. ಆಮೇಲೆ ಅದರಲ್ಲಿ ಗರ್ಭಪಿಂಡಾಸನ. ತಾಯಿ ಹೊಟ್ಟೆಯಲ್ಲಿ ಮಗು ಈ ರೀತಿ ಕೂತಿರುತ್ತೆ. ಇದು ಕೂಡ ಕಾಲು ಬದಲಾಯಿಸಿ ಹಾಕ್ಬೋದು. ಎಡಗಾಲಲ್ಲಿ ಮುಂಚೆ ಹಾಕಿದ್ದೆ, ಈಗ ಬಲಗಾಲು ಮೊದಲು ಹಾಕ್ತೀನಿ. ತೋಲಾಸನ, ಗರ್ಭಪಿಂಡಾಸನ. ಗರ್ಭಪಿಂಡಾಸನ ಆದಮೇಲೆ ಈ ಸರ್ವಾಂಗಾಸನ ಆದಮೇಲೆ ಮತ್ಸ್ಯಾಸನ ತೋರಿಸಿದೆ ಅಲ್ವಾ, ಅದೇ ರೀತಿ ಮತ್ಸ್ಯ ಪೂರ್ಣ ಮತ್ಸ್ಯೇಂದ್ರಾಸನ ಅಂತ ಇದೆ. ಅದಕ್ಕೆ ಹೀಗೆ ಪದ್ಮಾಸನ ಹಾಕಬೇಕು ಮುಂಚೆ, ಆಮೇಲೆ ಆ ಪದ್ಮಾಸನದಲ್ಲಿ ಹೀಗೆ ಕಾಲು ತೆಗೆದುಕೊಂಡು ಇದು ಒಂಥರ ಅಡ್ವಾನ್ಸ್ಡ್ ಆಸನ ಅಂತ ಮುಂದುವರೆದ ಆಸನಗಳು ಅಂತಾರೆ. ಆಮೇಲೆ ಅದೇ ರೀತಿ ವೀರಾಸನ ಅಂತ ಒಂದಿದೆ. ಇದು ಸ್ವಲ್ಪ ಸುಲಭ ಆಗುತ್ತೆ ಜನಕ್ಕೆ, ಆದರೆ ಎಷ್ಟೋ ಜನಕ್ಕೆ ಹೀಗೆ ಕೂತ್ಕೊಳ್ಳೋಕ್ಕೆ ಆಗಲ್ಲ.
ಇದು ವಜ್ರಾಸನ ಅಲ್ವಾ?
ವಜ್ರಾಸನ ಕಾಲ ಮೇಲೆ ಕೂತಿರ್ತೀವಿ, ಹಿಂಡಿ ಮೇಲೆ ಕೂತಿರ್ತೀವಿ.
ಹಾಂ ಹಾಂ. ಹಾಂ, ಓಕೆ.
ಇದು ವೀರಾಸನದಲ್ಲಿ ಕಾಲೆರಡು ಪಕ್ಕಕ್ಕೆ ಇಟ್ಕೋತೀವಿ, ತೊಡೆ ಪಕ್ಕಕ್ಕೆ.
ಓ ಹೋ ಹೋ. ವೀರಾಸನ.
ಎಷ್ಟೋ ಜನಕ್ಕೆ ಹೀಗೆ ವೀರಾಸನ ಡೈರೆಕ್ಟಾಗಿ ಹಾಕೋಕ್ಕೆ ಬರಲ್ಲ, ಹೀಗೆ ನಿಂತ್ಕೊಂಡು ಆಮೇಲೆ ಕೂತ್ಕೋತಾರೆ.
ಹಾಂ ಹಾಂ.
ಆ ಥರ ಮಾಡೋಕ್ಕೆ ಬದಲು ಕಾಲು ಪೂರ್ತಿ ಆಸನದ ಬಿಡುವಾಗ ಬಲಗಡೆ ಕಾಲಿಂದ ಬಿಡಬೇಕು, ಹಾಕುವಾಗ ಎಡಗಾಲಿಂದ ಹಾಕಬೇಕು. ಉಸಿರು ತಗೋತಾ ಎಡಗಾಲು ಹೀಗೆ ಪಕ್ಕಕ್ಕೆ ಇಟ್ಕೊಳ್ಳೋದು, ಉಸಿರು ತಗೊಂಡು ಬಿಟ್ಬಿಡೋದು ಉಸಿರು. ಈಗ ಉಸಿರು ತಗೊಂಡು ಉಸಿರು ಬಿಡ್ತಾ ಹೀಗೆ.
ಓಕೆ.
ಹಾಂ, ಇದು ಇದಾಗತ್ತೆ. ಆಮೇಲೆ ಇನ್ಯಾವ್ದು ತೋರಿಸ್ಬೋದು ನಿಮಗೆ? ಹೀಗೆ ಎದ್ದು ಇದು ಉಷ್ಟ್ರಾಸನ. ಆಮೇಲೆ ಮೂಲಬಂಧ ಆಸನ ಅಂತ, ಬದ್ಧಕೋನಾಸನ ಎಲ್ಲರೂ ಕಲೀಲೇಬೇಕು. ಈ ಕಾಲನ್ನು ಹೀಗೆ ಜೋಡಿಸ್ಕೊಳ್ಳೋದು, ಜೋಡಿಸ್ಕೊಂಡು ಹೀಗೆ ಇಟ್ಕೊಂಡ್ರೆ ಇದು ಈ ಎರಡೂ ಕಾಲಿನ ಮೊಣಕಾಲಿನ ಸಂಧಿಯೊಳಗೆ ಕೋನ ಬಂದಾಗತ್ತೆ. ಆದ್ದರಿಂದ ಬದ್ಧಕೋನಾಸನ. ಹೀಗೆ ಇಟ್ಕೊಂಡ್ರೆ ಬದ್ಧಕೋನಾಸನ. ಇದನ್ನು ಹೀಗೆ ಆಡಿಸಿದ್ರೆ ಚಿಟ್ಟೆ ಥರ ಬಟರ್ಫ್ಲೈ ಅಂತ ಹೇಳ್ತಾರೆ. ಈ ಆಸನ ನಿಜವಾಗಲೂ ಈ ಕಿಡ್ನಿನ ತುಂಬ ಚೆನ್ನಾಗಿಟ್ಟಿರುತ್ತೆ. ಇದು ಕಿಡ್ನಿ ಪ್ರಾಬ್ಲಮ್ಮೇ ಬರಲ್ಲ ಇದು ಮಾಡ್ತಾಯಿದ್ರೆ. ಬದ್ಧಕೋನಾಸನ ಹಾಕ್ಕೊಂಡು ಹೀಗೆ ಇದು ಚಿಟ್ಟೆ ಥರ ರೆಕ್ಕೆ ಬಡಿತಾ ಇದ್ದರೆ ಇದು ಸಿವಿಯರ್ PCOD problem ಕೂಡ ಕಡಿಮೆ ಮಾಡುತ್ತೆ.
ಓ.
ರೆಗ್ಯುಲರ್ ಆಗಿ ಮಾಡಬೇಕು. ಚೆನ್ನಾಗಿ ನೆಲಕ್ಕೆ ಟಚ್ ಆಗಬೇಕು, ಹಾಗೆ ನೆಟ್ಟಿ ಕೂತ್ಕೊಂಡು ಮಾಡಬೇಕು. ಮತ್ತು ಹಾಗೆಯೇ ಅದರಲ್ಲೇ ಈ ಎರಡು ಹೆಬ್ಬೆಟ್ಟನ್ನು ಅಂಗಾಲ್ಗೆ ಮಧ್ಯದಲ್ಲಿ ಹಾಕ್ಕೊಂಡು ಉಸಿರು ತಗೊಂಡು ಉಸಿರು ಬಿಡ್ತಾ ಹೀಗೆ ಬರಬೇಕು. ಹೀಗೆ ಬಂದರೆ ನಮ್ಮ ನರನಾಡಿಗಳೆಲ್ಲ ಅತ್ಯಂತ ಸುವ್ಯವಸ್ಥೆಯಲ್ಲಿದ್ದು ಈ ಬೆನ್ನೋವು ಸೊಂಟ ನೋವು ಬರುತ್ತಲ್ಲ, ಅದೆಲ್ಲ ಹೋಗಲಾಡಿಸ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಹೀಗೆತ್ತು ಹೀಗೆ ಕೂತ್ಕೊಳ್ಳೋದು. ಇದನ್ನು ಮೂಲಬಂಧಾಸನ ಅಂತ ಹೇಳ್ತಾರೆ. ಮೂಲನ ಇದು ಮಾಡೋಕ್ಕೆ ಆಕ್ಟಿವೇಟ್ ಮಾಡ್ಕೊಳ್ಳೋದು ಮೂಲಬಂಧಾಸನ. ಹೀಗೆ ಇದರಲ್ಲಿ ಯೋಗದಲ್ಲಿ ಬೇಕಾದಷ್ಟು ಬೇರೆ ಬೇರೆ ವಿನ್ಯಾಸಗಳಿರುತ್ತೆ. ಇದಿಷ್ಟು ಪ್ರಮುಖವಾದ್ದು ಅಂತ ತೋರಿಸಿದೆ. ಜೈ ಗುರುದತ್ತ. ಸೂರ್ಯ ನಮಸ್ಕಾರ ನಾವು ಆರೋಗ್ಯವಾಗಿರೋದಕ್ಕೆ ಅತ್ಯಂತ ಅಗತ್ಯವಾದದ್ದು. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಹೇಳ್ತಾರೆ. ಆ ಭಾಸ್ಕರ ಅಂತ ಸೂರ್ಯನಿಗೆ ಒಂದು ಹೆಸರು. ಈ ಸೂರ್ಯನಿಗೆ 12 ನಾಮಗಳಿವೆ. 12 ನಾಮಗಳು ಯಾವ್ಯಾವುದಪ್ಪ ಅಂದರೆ ಅದನ್ನು ಶ್ಲೋಕದ ರೂಪದಲ್ಲಿ ಹೇಳ್ಬೋದು. ನಮಃ ಸವಿತ್ರೇ ಜಗದೇಕ ಚಕ್ಷುಷೆ ಜಗತ್ಪ್ರಸೂತಿ ಸ್ಥಿತಿನಾಶ ಹೇತವಃ ತ್ರಯೀಮಯಮಯ ತ್ರಿಗುಣಾತ್ಮಧಾರಿಣೆ ವಿರಿಂಚಿ ನಾರಾಯಣ ಶಂಕರಾತ್ಮನೆ ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯ ವಪುರ್ಧೃತಶಂಖಚಕ್ರ ಹಾರಿ ಹಿರಣ್ಮಯ ವಪುರ್ಧೃತಶಂಖಚಕ್ರ. ಓಂ ಮಿತ್ರ ರವಿ ಸೂರ್ಯ ಭಾನು ಖಗ ಪೂಷ ಹಿರಣ್ಯಗರ್ಭ ಮರೀಚ್ಯಾದಿತ್ಯ ಸವಿತ್ರಾರ್ಕ ಭಾಸ್ಕರೇಭ್ಯೋ ನಮೋ ನಮಃ. ಓಂ ಮಿತ್ರಾಯ ನಮಃ. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚಯೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾನವೇ ನಮಃ. ಓಂ ಭಾಸ್ಕರಾಯಭ್ಯೋ ನಮೋ ನಮಃ. ಇದು 12 ನಾಮಗಳು. ಈ 12 ನಾಮಗಳಿಗೆ 12 ಆಸನ ಇದೆ. ಅದರಲ್ಲಿ ಮೊದಲನೇದು ಊರ್ಧ್ವಾಸನ ಇದೆ. ಎರಡನೇದು ಪಾದಹಸ್ತಾಸನ, ಮೂರನೇದು ಏಕಪಾದ ಪ್ರಸರಣಾಸನ, 4 ದ್ವಿಪಾದ ಪ್ರಸರಣ ಅಂದರೆ ಖಗ ಪೋಶ್ಚರ್, ಇದು ಹಕ್ಕಿ ಕೊಂಬೆ ಮೇಲೆ ನಿಂತಾಗ. ಐದನೇದು ಭೂಧರಾಸನ, ಆರನೇದು ಸಾಷ್ಟಾಂಗ, 7 ಭುಜಂಗ, 8 ಪರ್ವತಾಸನ, 9 ಮತ್ತೆ ಭೂನಮನ ಅಥವಾ ಭೂಧರಾಸನ, 10 ಏಕಪಾದ ಪ್ರಸರಣ, 11 ಪಾದಹಸ್ತಾಸನ, 12 ಊರ್ಧ್ವಾಸನ.
ಸೂರ್ಯ ನಮಸ್ಕಾರದಲ್ಲಿ ಆಸನ ಪ್ರಾರಂಭ ಮಾಡುವಾಗ ಉಸಿರು ತಗೋತಾ ಊರ್ಧ್ವಾಸನ, ಉಸಿರು ಬಿಡ್ತಾ ಪಾದಹಸ್ತಾಸನ, ಉಸಿರು ತಗೊಂಡು ಉಸಿರು ಬಿಡ್ತಾ ಏಕಪಾದ, ಉಸಿರು ತಗೊಂಡು ಉಸಿರು ಬಿಡ್ತಾ ಖಗ, ಉಸಿರು ತಗೊಂಡು ಉಸಿರು ಬಿಡ್ತಾ ಭೂಧರಾಸನ, ಉಸಿರು ತಗೊಂಡು ಉಸಿರು ಬಿಡ್ತಾ ಸಾಷ್ಟಾಂಗ, ಉಸಿರು ತಗೊಂಡು ಭುಜಂಗಾಸನ, ಉಸಿರು ಬಿಡ್ತಾ, ಉಸಿರು ತಗೊಂಡು ಉಸಿರು ಬಿಡ್ತಾ ಪರ್ವತಾಸನ, ಉಸಿರು ತಗೊಂಡು ಉಸಿರು ಬಿಡ್ತಾ ಭೂಧರಾಸನ, ಉಸಿರು ತಗೊಂಡು ಉಸಿರು ಬಿಡ್ತಾ ಏಕಪಾದ, ಉಸಿರು ತಗೊಂಡು ಉಸಿರು ಬಿಡ್ತಾ ಪಾದಹಸ್ತಾಸನ, ಉಸಿರು ತಗೊಂಡು ಉಸಿರು ಬಿಡ್ತಾ ಮತ್ತೆ ಭೂಧರಾಸನ, ಸಾರಿ, ಮತ್ತೆ ಊರ್ಧ್ವಾಸನ. ನಮಸ್ಕಾರ.
ಹಾಂ ಹಾಂ.
ನಮಸ್ಕಾರ. ಇವತ್ತಿನ ಯುವ ಪೀಳಿಗೆಗೆ ಬೇರೆ ಕ್ರೀಡೆಗಳಿಗಿಂತ ಯೋಗಾಸನ ಅತ್ಯುತ್ತಮವಾದ್ದು ಅಂತ ಹೇಳ್ತೀನಿ. ಭಾರತೀಯ ಯೋಗ ವಿಶ್ವ ಪ್ರಸಿದ್ಧವಾದ್ದು, ವಿಶ್ವಪ್ರಖ್ಯಾತವಾದದ್ದು. ಈ ಭಾರತೀಯ ಯೋಗವನ್ನು ವಿಶ್ವದ ಬೇರೆ ಜನಗಳು ಕೂಡ ಕಲ್ತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಸ್ವಾಮೀಜಿ ಮತ್ತು ಮೋದಿಜಿಯವರು ಕೂಡ ಯೋಗ ದಿನ, ವಿಶ್ವ ಯೋಗ ದಿನಾಚರಣೆ ಅಂತ ಜೂನ್ 21ಕ್ಕೆ ನಿಯಾಮಕ ಮಾಡಿಬಿಟ್ಟಿದ್ದಾರೆ. ಪ್ರಪಂಚದಾದ್ಯಂತ ಜೂನ್ 21 ಯೋಗಾಭ್ಯಾಸನ ಪ್ರದರ್ಶನ ಮಾಡ್ತಾರೆ, ತಾವು ಕಲ್ತಿರೋದನ್ನು ಪ್ರದರ್ಶನ ಮಾಡ್ತಾರೆ. ಆದರೆ ಎಲ್ಲ ಜನಗಳು, ಅಷ್ಟು ಕೋಟಿ ಜನಗಳು ಯೋಗಾಸನ ಮಾಡ್ತಿಲ್ಲ. ಇವತ್ತಿನ ಯುವ ಪೀಳಿಗೆಗೆ ನಾ ಹೇಳೋದೇನು ಅಂತಂದರೆ, ಕಡ್ಡಾಯವಾಗಿ ಯೋಗ ಕಲೀರಿ, ಕೊನೆ ಪಕ್ಷ ಸೂರ್ಯ ನಮಸ್ಕಾರನಾದರೂ ಕಲೀರಿ, ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಇರಬೇಕಾದ್ರೆ ಯೋಗ ನಿಮಗೆ ಅತ್ಯಂತ ಅಗತ್ಯ. ಈ ಯೋಗಾಸನದಲ್ಲಿ ಅತ್ಯಂತ ಕಠಿಣ ಅಂತ ಕೆಲವರು ಭಾವಿಸಿರೋದು ಹನುಮದಾಸನ ಅಂತ ಹೇಳ್ಬೋದು. ಅದನ್ನು ತೋರಿಸ್ಬಿಟ್ಟು ನೀವೆಲ್ಲ ಯೋಗ ಮಾಡೋಕ್ಕೆ ಜೂನ್ 21ಕ್ಕೆ ಎಲ್ಲೆಲ್ಲಿ ಯೋಗ ಕೇಂದ್ರಗಳಿದೆಯೋ ಅಲ್ಲಿಗೆಲ್ಲ ಬನ್ನಿ, ಕಲ್ತ್ಕೊಳ್ಳಿ, ನೋಡಿ, ಕಲ್ತ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ, ಸಂತೋಷವಾಗಿರಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ ಹನುಮದಾಸನದೊಂದಿಗೆ. ಹನುಮದಾಸನ.
ಆಯ್ತು ಕೊಡಜ್ಜಿ.
ಚೆನ್ನಾಗಿರು.
ಎಷ್ಟು ವರ್ಷದಿಂದ ಕರ್ಕೊಂಬರ್ತೀರ ಅಂದ್ರು, ಏನು ಬೇಡಿ ಹೋಗಿ ಹೇಳಿ ಹೇಳಿ. ಇದು ಡೈಲಿ ಸೇವ್ ಆಗ್ತಾ ಇದ್ದ, ಡೈಲಿ ಕೊಟ್ಟೆ ಕೊಡ್ತೀವಿ.
ದಿನ ಕೊಡ್ತಾರಾ?
ಬಾಳೆಹಣ್ಣು, ಅಂಜೂರ ಬಾಳೆಹಣ್ಣು.
ನನಗೆ ಕಾಫಿ ಟೀ ಅಭ್ಯಾಸ ಇಲ್ಲ. ಹಣ್ಣು ಎಲ್ಲಕ್ಕೂ ಕೊಡ್ಬೋದಲ್ಲ, ಹಾಗಾಗಿ ಕೊಡ್ತೀನಿ.
ಹೌದು.
ಅರವಿಂದ ಅರ್ಪಣಮಸ್ತು. ಜೈ ಗುರುದತ್ತ, ಶ್ರೀ ಗುರುದತ್ತ, ಸಚ್ಚಿದಾನಂದ ಸದ್ಗುರುದತ್ತ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗಾತ್ ತೇನ ತ್ಯಕ್ತೇನ ಭುಂಜೀತ ಮಾಗೃಧಃ ಕಸ್ಯ ಸ್ವಿಧನಂ ಅಂತ ಮೊದಲನೇ ಮಂತ್ರ. ಎರಡನೇ ಮಂತ್ರ ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಗ್ಗುಂ ಸಮಾಹ.
ಕೆಲಸ ಮಾಡಿಕೊಂಡು 100 ವರ್ಷ ಬದುಕಕ್ಕೆ ಇಷ್ಟಪಡು. ಕಂಡೋರ್ ದುಡ್ಡು ಮೇಲೆ 100 ವರ್ಷ ಅಲ್ಲ, 10 ವರ್ಷನೂ ಬದುಕಬೇಡ ಅನ್ನೋ ಅರ್ಥದಲ್ಲಿ. ಕುರುವನ್ನೇವೇಹ ಕರ್ಮಾಣಿ, ಕರ್ಮ ಅಂದರೆ ಕೆಲಸ, ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೇ ಶತಗ್ನ 100 ವರ್ಷ ಬದುಕಕ್ಕೆ ಇಷ್ಟಪಡು ಅಂತಂದ್ಬಿಟ್ಟು ಇದೆ. ಅದೇ ಈ ಜಗತ್ತಲ್ಲಿರೋ ಎಲ್ಲ ಫಿಲಾಸಫಿಕಲ್ ಇದು ಕೂಡ ಹೊರಟೋಗಲಿ, ಚಿಂತೆ ಇಲ್ಲ. ಈಶಾವಾಸ್ಯೋಪನಿಷತ್ತು ಒಂದು ಸಾಕು. ಅದರಲ್ಲೂ ಎರಡನೇ ಮಂತ್ರ ಇದೆಯಲ್ಲ, ಕುರುವನ್ನೇ ದ್ರಾಕ್ಷಿ ಬಟ್ಲು ತನ್ನಿ, ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇ ಶತಗ್ನ ಸಮಾಹ, ಇದೊಂದು ಮಂತ್ರ ಉಳ್ಕೊಂಡ್ರೆ ಸಾಕು, ನಮ್ಮ ದೇಶನೂ ಚೆನ್ನಾಗಿರುತ್ತೆ, ಪ್ರಪಂಚ ಚೆನ್ನಾಗಿರುತ್ತೆ. ಕೆಲಸ ಮಾಡೋಕ್ಕೆ ಬದುಕು, ಕೆಲಸದ ಆಸೆನೂ ಪಡ್ಕೋಬೇಡ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರೋದು ಅದೇ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ಕೆಲಸ ಮಾಡೋಕ್ಕಷ್ಟೇ ನಿನ್ಗೆ ಅಧಿಕಾರ, ಅದ್ರ ಫಲ ತಿನ್ನಕ್ಕೆ ನಿನ್ಗೆ ಅಧಿಕಾರ ಇಲ್ಲ. ಫಲ ಕೊಡಬೇಕಾದ್ದು ಬಿಡಬೇಕಾದ್ದು ಭಗವಂತ. ನಾವೆಷ್ಟು ಒಳ್ಳೇದು ಮಾಡಿರ್ತೀವೋ ಅಷ್ಟಕ್ಕೆ ತಕ್ಕಂತೆ ನಾವು ಒಳ್ಳೆ ಫಲನ ತಗೋತಿರ್ತೀವಿ. ನಾವೆಷ್ಟು ಕೆಟ್ಟ ಆಲೋಚನೆ ಮನಸ್ಸಲ್ಲಿ ಬಂದರೂ ಕೂಡ ಆ ಕೆಟ್ಟ ಆಲೋಚನೆ ಫಲನೂ ನಾವೇ ತಿನ್ನಬೇಕಾಗುತ್ತೆ. ಆದ್ದರಿಂದ ಯಾವಾಗಲೂ ಒಳ್ಳೆಯ ಆಲೋಚನೆ ಮಾಡು. Sow a thought reap an act, ಆ ಥರ ಇದೆಯಲ್ಲ, reap an act sow an habit, ಆ ಥರ sow an habit reap your culture ಅಂತಂದ್ಬಿಟ್ಟು ಹೇಳ್ತಾರೆ. ನಮ್ಮ ಸಂಸ್ಕೃತಿನೇ ಹಾಗೆ, ಸದಾ ಒಳ್ಳೇದು ಮಾಡಬೇಕು, ಸದಾ ದೇವರ ಧ್ಯಾನ ಮಾಡಬೇಕು. ಬ್ರಾಹ್ಮಣರಲ್ಲಿ ಸಾಧಾರಣ ದಿನಕ್ಕೆ 3 ಸತಿ ಸಂಧ್ಯಾವಂದನೆ ಮಾಡು ಅಂತಾರೆ. ಪ್ರಾತಃ ಕಾಲ, ಸಾಯಂಕಾಲ, ಮಧ್ಯಾಹ್ನದಲ್ಲಿ ಮಾಧ್ಯಾಹ್ನಿಕ ವಂದನೆ ಅಂತ. ಆದರೆ ಆ ಹಾಗಲ್ಲ, ನಮ್ಮ ತಾತ ಹೇಳೋದು ಸದಾ ವಂದನೆ, ದೇವರಿಗೆ ಪ್ರತಿ ಸೆಕೆಂಡು ವಂದನೆ ಮಾಡ್ತಿರ್ಬೇಕು. ಯಾಕೆ ಅಂದರೆ ಎಷ್ಟೊಂದು ಸೌಲಭ್ಯ ಕೊಟ್ಟಿದ್ದಾನೆ ದೇವರು ನಮಗೆ. ಕೋಟಿ ಜನಕ್ಕೆ ಕಣ್ಣಿಲ್ಲ, ಕೋಟಿ ಜನಕ್ಕೆ ಕಾಲಿಲ್ಲ, ಕೋಟಿ ಜನಕ್ಕೆ ಕೈ ಇಲ್ಲ, ಇನ್ನು ಕೋಟಿ ಜನಕ್ಕೆ ಮಾತಾಡೋಕ್ಕೆ ಬರಲ್ಲ, ಕಣ್ಣಿಲ್ಲ ಕೋಟಿ ಜನಕ್ಕೆ. ಅದೆಲ್ಲವನ್ನೂ ಸೇರಿಸಿ ನಮಗೆ ಕೊಟ್ಟಿರುವಾಗ ನಮಗಿಂತ ಶ್ರೀಮಂತರು ಇನ್ಯಾರಿದ್ದಾರೆ? ಇನ್ಯಾಕೆ ನಮಗೆ ಧನದ ಮೇಲಿನ ಆಸೆ? ನಾವೇನು ಹೋದ ಜನ್ಮದಲ್ಲಿ ಕೊಟ್ಟಿದ್ದೀವೋ ಅದಕ್ಕೆ ತಕ್ಕಂತೆ ನಾವೀಗ ಬದುಕ್ತಾ ಇರ್ತೀವಿ. ಈ ಜನ್ಮದಲ್ಲಿ ಸಾಧ್ಯವಾದಷ್ಟು ನಾಲ್ಕು ಜನಕ್ಕೆ ಹಂಚಿ ತಿನ್ನೋಣ, ನಮಗೆ ಬಂದಿದ್ದನ್ನು ಒಳ್ಳೆ ರೀತಿಯಲ್ಲಿ ಹಂಚೋಣ, ಒಳ್ಳೆ ಭಾವನೆಯಲ್ಲಿ ಬದುಕೋಣ. ಇದಿಟ್ಕೊಂಡ್ರೆ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ. ಅದೇ ಭಾರತೀಯ ಸಂಸ್ಕೃತಿಯ ತಿರುಳು. ಭಾರತ ಅಂತನ್ನೋದು ಅದಕ್ಕೇನೆಯ ಯಾವಾಗಲೂ ಪ್ರಕಾಶ, ಸೂರ್ಯ ಯಾವ ರೀತಿ ಜಗತ್ತಿಗೆ ಪ್ರಕಾಶವನ್ನು ಕೊಡ್ತಾನೋ, ಭಾರತ ಮನಸ್ಸಿಗೆ, ಜನಗಳಿಗೆ ಉತ್ತಮ ಸಂಸ್ಕಾರವನ್ನು ಕೊಡುವಂಥ ದೇಶ. ನಾವು ಅದನ್ನು ಬೆಳೆಸೋಣ ಅಷ್ಟೇ. ನಾವು I am happy with what I am. I am happy in this country and I wish my country should become once again the guru of the whole world as it was in the previous years.